ಪ್ರಿಯ ವೀಕ್ಷಕರೇ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಆದ ಸಬ್ಜೆಕ್ಟ್ ಇದೆ, ನಿಮ್ಮ ಗಮನ ಸೆಳೀತಾ ಇದ್ದೀನಿ. ಸಾಮಾನ್ಯವಾಗಿ ಅವರು ಇವರು ಮಾತಾಡ್ತಾ ಇರ್ತಾರೆ, ಅವನು ಗೂಬೆ ಕಣ್ರಿ, ಒಂಟಿಯಾಗಿರೋಕ್ಕಾಗಲ್ಲ ಆಗಲ್ಲ ಅಂತ ತನ್ನೊಳಗೆ ತಾನೇ ಅಂದ್ಕೊಂಡು ಈ ಹುಡುಗಿನ ಮದುವೆ ಆಗ್ಬಿಟ್ಟ, ಅವನಿಗೆ ಇನ್ನೂ ಒಳ್ಳೆ ಹುಡುಗಿ ಸಿಗಬಹುದಿತ್ತು ಅಂತ ಗೆಳೆಯರು ಮಾತಾಡೋದನ್ನು ನೀವು ಕೇಳಿಸ್ಕೊಂಡಿರ್ತೀರಿ. ನೀನೇನೇ ಹೇಳು, ಇವಳೇ ಅವಸರ ಮಾಡ್ಕೊಂಡ್ಲು ಕಣೆ, ಇಲ್ಲದೇ ಇದ್ದರೆ ಇವಳಿಗೆ ಇನ್ನೂ ಒಳ್ಳೆ ಹುಡುಗ ಸಿಗ್ತಾ ಇದ್ದ ಅನ್ನೋ ಮಾತನ್ನು ಕೂಡ ನೀವು ಕೇಳಿಸ್ಕೊಂಡಿರ್ತೀರಿ. ಎರಡರ ಹಿಂದೇನೂ ಇರೋದು ಒಬ್ಬೇ ವಿಲನ್, ಅದರ ಹೆಸರು ಅವಸರ. ಯೌವನದ ಇನ್ನೊಂದು ಹೆಸರೇ ಅವಸರ. ಮನಸ್ಸಿಗೆ ಬಂದಿದ್ದು ಈ ಕ್ಷಣದಲ್ಲಿ ಆಗ್ಬಿಡ್ಬೇಕು, ಕೈ ಚಾಚಿದ್ದು ಸಿಕ್ಕಿಬಿಡ್ಬೇಕು, ಅಂದ್ಕೊಂಡಿದ್ದು ದಕ್ಕಿಬಿಡ್ಬೇಕು. ಅಫ್ಕೋರ್ಸ್ ಅದು ಅಂದ್ಕೊಂಡಿದ್ದೆಲ್ಲ ದಕ್ಕಿಸ್ಕೊಳ್ಳುವಂಥ ತಾಕತ್ತಿರೋ ವಯಸ್ಸು ಅನ್ನೋದೇನೋ ನಿಜವೇ. ಆದರೆ ಅಂದ್ಕೊಳ್ಳೋದ್ರಲ್ಲೇ ಎಡವಟ್ಟಾಗಿ ಹೋಗ್ಬಿಟ್ರೆ ಮಾತ್ರ ಬದುಕು ದಿಕ್ಕು ತಪ್ಪು ಬಿಡುತ್ತೆ. ನೀವು ಪ್ರೇಮ ವಿವಾಹವಾದ ಒಂದಷ್ಟು ಜೋಡಿಗಳನ್ನು ಎದುರಿಗಿಟ್ಕೊಂಡು ಪರೀಕ್ಷಿಸ್ತಾ ವಿಶ್ಲೇಷಣೆ ಮಾಡ್ತಾ ಹೋಗಿ. ಹೇಳಿ ಮಾಡಿಸಿದ ಹಾಗಿದ್ದಾರೆ ಅನ್ನಬಹುದಾದಂಥ ದಾಂಪತ್ಯಗಳು ನಿಜಕ್ಕೂ ಅಪರೂಪವೇ. ರೂಪ ಕುರೂಪಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅರೇಂಜ್ಡ್ ಮ್ಯಾರೇಜ್ಗಳಲ್ಲಾದರೆ ರೂಪ ಕುರೂಪಗಳು ಕೂಡ ಅರೇಂಜ್ಡ್ ಆಗಿರ್ತವೆ. ಹುಡುಗ ಸ್ಫುರದ್ರೂಪಿ, ಅವನು ಅನುರೂಪವತಿಯನ್ನೇ ಹುಡುಕ್ತಾನೆ. ಲಕ್ಷಣವಂತ ಹುಡುಗಿ ಕೊಂಚ ಕಪ್ಪಗಿನ ಹುಡುಗ ಆದರೂ ಕೂಡ ಬೇಡ ಅಂದ್ಬಿಡ್ತಾಳೆ. ಅರೇಂಜ್ಡ್ ಮದುವೆಗಳಲ್ಲಿ ಅಂಥದ್ದೊಂದು ಚಾಯ್ಸ್ಗೆ ಅವಕಾಶ ಇರುತ್ತೆ. ಆದರೆ ಯಾವುದೇ ಚಾನ್ಸು ಕೊಡದೆ ಪಿಗ್ಗಿ ಬೀಳಿಸೋದು ಅಂದರೆ ಎರಡೂವರೆ ಅಕ್ಷರದ ಪ್ರೇಮ. ಅದು ಯಾಕೆ ಹುಟ್ಟುತ್ತೋ, ಇಂಥದ್ದೇ ಹೊತ್ತಿನಲ್ಲಿ ಇಂಥವ್ರ ಮೇಲೇ ಇಷ್ಟೇ ತೀವ್ರತೆಯೊಂದಿಗೆ ಯಾಕೆ ಹುಟ್ಟುತ್ತೋ ಅದು ಭಗವಂತ ಬಲ್ಲ. ಏನನ್ನು ಅರೇಂಜ್ ಮಾಡೋಕ್ಕಾಗದೇ ಸಂಭವಿಸಿ ಹೋಗುವ ಮಧುರ ಅನಾಹುತ ಅಂದರೆ ಪ್ರೇಮ. ಒಂದು ಹಂತದಲ್ಲಿ ಅವನಿಗೆ ಅನ್ಸೋಕೆ ಶುರುವಾಗುತ್ತೆ, ಇವಳು ಹೀಗಿರಬಾರ್ದಾಗಿತ್ತು, ಇವಳು ಬದಲಾಗೋಳಲ್ಲ, ಹೇಳಿದ್ರೆ ತಿದ್ಕೊಳ್ಳಲ್ಲ, ಹೇಳ್ದೇನೆ ಅರ್ಥ ಮಾಡಿಕೊಳ್ಳುವಷ್ಟು ಸೂಕ್ಷ್ಮಮತಿಯಲ್ಲ, ನನ್ನ ಇಂಟೆಲೆಕ್ಚುಯಲ್ ಕೆಪಾಸಿಟಿಗಳಿಗೆ ಇವಳು ಸಾಟಿ ಅಲ್ಲ, ಹೀಗೊಂದು ಅಲ್ಲ ಅಲ್ಲ ಅಲ್ಲಗಳ ಪಟ್ಟಿ ಬೆಳೀತಾ ಹೋಗುತ್ತೆ. ಆದರೆ ಅವನು ಆಗ ನಿಸ್ಸಹಾಯಕ. ಅವಳನ್ನು ಪ್ರೀತಿಸ್ಬಿಟ್ಟಾಗಿದೆ, ದೂರ ಹೋಗೋ ಹಾಗಿಲ್ಲ, ಡಂಪ್ ಮಾಡಿದ್ರೆ ತನಗೇ ನೋವಾಗುತ್ತೆ, ತಾನು ಅವಳನ್ನು ಬಿಟ್ಟಿರ್ಲಾರ, ಅವಳು ತಾನಂದುಕೊಂಡಷ್ಟು ಬುದ್ಧಿವಂತೆ ಅಲ್ಲ, ಅಂದುಕೊಂಡಷ್ಟು ಕ್ರಿಯೇಟಿವ್ ಅಲ್ಲ, ಅಂದುಕೊಂಡಷ್ಟು ಪ್ರಾಮಾಣಿಕಳು ಅಲ್ಲ. ಹಾಗಂತ ಗೊತ್ತಾದ ಮೇಲೆ ಕೂಡ ಅವನು ಅವಳನ್ನು ಕೈ ಬಿಟ್ಟು ದೂರವಾಗಲಾರ. ದೂರವಾಗಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವನು ನಿಸ್ಸಹಾಯಕ. ಇಂಥ ಪ್ರಕರಣದಲ್ಲಿ ಅವನು ಮಾಡಿದ ಮೊದಲ ತಪ್ಪೇನು ಅಂತ ಹುಡುಕಿ ನೋಡಿದ್ರೆ ಅದು ಅವಸರ. ವಿನಾಕಾರಣ ಅವಸರಕ್ಕೆ ಬಿದ್ದು ಅವಳ ಮೇಲಿನ ಪ್ರೀತಿನ ವ್ಯಕ್ತಪಡಿಸ್ಬಿಟ್ಟ. I love you ಅಂತ ಪತ್ರ ಬರೆದು ಕೊಟ್ಟಾಗ ಆ ಕ್ಷಣದಲ್ಲಿ ಅವಳು ಒಪ್ಕೊಂಡ್ರೆ ಅದೇ ಸೌಭಾಗ್ಯ ಅನ್ನೋ ಹಾಗಿತ್ತು ಇವನ ಪರಿಸ್ಥಿತಿ. ಅವಳು ಪೆದ್ದಿ, ತನ್ನ ಕಲ್ಚರ್ನವಳಲ್ಲ, ಚಿಂತನೆಯಲ್ಲಿ ಸಾಮ್ಯ ಇಲ್ಲ, ರೂಪು ಕೂಡ not all that great ಮುಂತಾದ ಅಂಶಗಳೆಲ್ಲ ಅವನಿಗೆ ದೊಡ್ಡ ಸಂಗತಿಗಳು ಅಂತ ಅನ್ನಿಸ್ಲೇ ಇಲ್ಲ.
ಅದು ಹೆಣ್ಣು ಸಿಕ್ಕರೆ ಸಾಕು, ಅವಳು ನಕ್ಕರೆ ಸಾಕು ಅನ್ನುವಂಥ ಹಂಬಲ ಉಂಟಾಗುವಂಥ ವಯಸ್ಸು. ಸಾಮಾನ್ಯವಾಗಿ ಎಲ್ಲರೂ ಮಾಡೋ ತಪ್ಪನ್ನೇ ಅವನೂ ಮಾಡಿರ್ತಾನೆ. ನಾವೆಲ್ಲ ನಮ್ಮ ಪ್ರೀತಿನ ಎಲ್ಲಿ ಹುಡುಕ್ತೀವಿ ಅನ್ನೋದನ್ನು ಗಮನಿಸಿ. ನಮ್ಮ ಕ್ಲಾಸು, ನಮ್ಮ ಬೀದಿ, ನಮ್ಮ ಊರು, ನಮ್ಮ ಆಫೀಸು, ನಮ್ಮ ವಟಾರ, ನಾವು ಓಡಾಡೋ ಬಸ್ಸು, ನಾವು ಓಡಾಡೋ ರೈಲು, ಇಲ್ಲೇ ತಾನೇ ಪ್ರೇಮ ಘಟಿಸೋದು. ನಮ್ಮ ಕ್ಲಾಸ್ನಲ್ಲಿರೋರ ಪೈಕಿನೇ the best ಅಂತಿರೋಳನ್ನು ಪ್ರೀತಿಸ್ತೀವಿ. ಅವಳು ಒಪ್ಕೊಂಡ್ಬಿಟ್ರೆ ಜಗತ್ತಿನಲ್ಲೇ the best ಹುಡುಗಿ ಸಿಕ್ಕಳು ಅಂತ ಸಂಭ್ರಮಿಸ್ತೀವಿ. ಕ್ಲಾಸ್ನಿಂದ ಆಚೆಗೆ, ವಟಾರದಿಂದ ಆಚೆಗೆ ನಾವು ನೋಡೋದೇ ಇಲ್ಲ. ಅಂಗಡಿಲಿ ಸಿಕ್ಕ the best ಮಿಠಾಯಿ ಕೊಂಡ್ಕೊಂಡಂಥ ಹೆಮ್ಮೆನ ಅನುಭವಿಸ್ತೇವೆ ಹೊರತು ಅದು ಬೆಸ್ಟ್ ಅಂಗಡಿ ಹೌದಾ ಅಲ್ವಾ ಅಂತ ಯೋಚಿಸೋದಿಲ್ಲ. ಹಾಗೆ ನಮ್ಮನ್ನು ಪಕ್ಕದಲ್ಲೇ ಇರುವ ಒಂದು ಮುತ್ತು ಎತ್ತಿ ಧರಿಸಿಕೊಳ್ಳುವಂತೆ ಮಾಡಿಬಿಡೋದು ಮತ್ಯಾವುದೂ ಅಲ್ಲ, ಅದು ಅವಸರ. ಒನ್ಸ್ ಅಗೇನ್ ಅವಸರ. ಅದು ಕಾಮಕ್ಕೆ ಸಂಬಂಧಪಟ್ಟ ಅವಸರ ಆಗಿರಬೇಕು ಅಂತ ಇಲ್ಲ, ಪ್ರೇಮಕ್ಕೆ ಸಂಬಂಧಪಟ್ಟಂಥ ಅವಸರ ಆಗಿರಬೇಕು ಅಂತನೂ ಇಲ್ಲ. ಹೆಚ್ಚಿನ ಸಲ ಅದು ನಮ್ಮನ್ನು ಯಾರಾದರೂ ಪ್ರೀತಿಸಲಿ ಅಂತ ಚಡಪಡಿಸುವಂಥ ಐಡೆಂಟಿಟಿ ಕ್ರೈಸಿಸ್ಗೆ ಸಂಬಂಧಿಸಿದ ಅವಸರವಾಗಿರುತ್ತೆ. ಯಾರನ್ನಾದರೂ ಪ್ರೀತಿಸ್ಬಿಡಬೇಕು ಅನ್ನೋದಕ್ಕಿಂತ ಯಾರಿಂದಲಾದರೂ ಪ್ರೀತಿಸಲ್ಪಡಬೇಕು ಅನ್ನೋ ಕಾರಣಕ್ಕೆ ಜಗತ್ತಿನ ಅತ್ಯಂತ ಹೆಚ್ಚಿನ ಹುಡುಗ ಹುಡುಗಿಯರು ಲವ್ ಅಫೇರ್ಗಳಿಗೆ ಹಾತೊರಿತಾ ಇರ್ತಾರೆ. ಅಂಥ ಹಾತೊರೆಯುವಿಕೆಯಲ್ಲಿ ತಾವು ಆರಿಸಿಕೊಂಡವನ ನ್ಯೂನತೆ, ರೂಪು, ದುಡಿಯಲಾಗದತನ, ಸೋಮಾರಿತನ, ಅಪ್ರಮಾಣಿಕತೆ, ಅಸಭ್ಯತೆ ಇವೆಲ್ಲವೂ ಕಣ್ಣಿಗೆ ಬೀಳೋದಕ್ಕೆ ಮುಂಚೆನೇ ಪ್ರೇಮ ಅನ್ನೋದು ಆವರಿಸಿಕೊಂಡಂತಾಗಿ ಅಂಥವರನ್ನು ಪಿಗ್ಗಿ ಬೀಳಿಸ್ಬಿಟ್ಟಿರುತ್ತೆ. ಆದ್ದರಿಂದಲೇ ಪ್ರೇಮ ವಿವಾಹಗಳಲ್ಲಿ ವಿಪರೀತವಾದ ಇಜ್ಜೋಡುಗಳು ಕಾಣಿಸ್ಕೋತವೆ. ತುಂಬ ಓದಿಕೊಂಡ ಹುಡುಗನಿಗೊಬ್ಬ ಶತಪೆದ್ದ ಹೆಂಡತಿ ಸಿಕ್ಕಿರ್ತಾಳೆ. ಸ್ಫುರದ್ರೂಪಿ ಹುಡುಗಿಗೆ ಅಷ್ಟಾವಕ್ರನಾದ ಗಂಡ ಸಿಕ್ಕಿರ್ತಾನೆ. ಅಪ್ಪಟ ಪ್ರಾಮಾಣಿಕ ಹುಡುಗಿಗೆ ಪರಮ ಫ್ಲರ್ಟ್ ಸಿಕ್ಕಿರ್ತಾನೆ. ಪ್ರೀತಿ ಅನ್ನೋದು ಹೇಳಿ ಕೇಳಿ ಹುಟ್ಟುತ್ತಾ? ಜಾತಿ, ಧರ್ಮ, ಹಣ, ರೂಪು, ದೇಶ, ವಯಸ್ಸು ಎಲ್ಲನೂ ಮೀರಿದ್ದು ಕಣ್ರಿ ಪ್ರೀತಿ ಅಂತ ನಾವು ದೊಡ್ಡ ದೊಡ್ಡ ಮಾತುಗಳನ್ನು ಆಡಿ ನಮ್ಮ ಅವಿವೇಕವನ್ನು ಸಮರ್ಥಿಸ್ಕೋಬಹುದು. ಆದರೆ ನಾವು ಪಟ್ಟ ಅವಸರ ನಮ್ಮದೇ ಕಣ್ಣಿಗೆ ಜೀವನದುದ್ದಕ್ಕೂ ರಾಚ್ತಾ ಇರುತ್ತೆ. ಸರಿಪಡಿಸ್ಕೊಳ್ಳೋದು ಸಾಧ್ಯವಾಗದ ಮಾತು. ಹೀಗಾಗಿ ಹುಡುಗರಿಗೆ ಹುಡುಗಿರಿಗೆ ನಾನು ಪದೇ ಪದೇ ಹೇಳ್ತಿರ್ತೀನಿ, ನೀವು ಮಹಾನ್ ಪ್ರೇಮ, ಅಮರ್ ಪ್ರೇಮ ಅಂತೆಲ್ಲ ನಂಬಿಕೊಂಡಿರೋದು ಇದೆಯಲ್ಲ, ಅದು ನಿಮ್ಮ ಇವತ್ತಿನ ಅವಸರ ಅಷ್ಟೆ. ಸ್ವಲ್ಪ ನಿಧಾನಿಸ್ರಿ. ಎರಡು ಸಲ ಮುಗುಳ್ನಕ್ಕ ಕೂಡಲೇ ಅವಳೇ ನನ್ನ ಮಿಸಸ್ಸು ಅನ್ನೋ ಹಾಗೆ ಬೀಗಬೇಡಿ. ಮೂರನೇ ಪತ್ರ ಬರೆಯೋ ಹೊತ್ತಿಗಾಗಲೇ ನಿಮ್ಮವಳೇ ಆದ ನಿಮ್ಮ ಪತ್ನಿ ಅಂತೆಲ್ಲ ಸೈನ್ ಮಾಡಬೇಡಿ.
ಬದುಕು ತುಂಬ ದೊಡ್ಡದಿದೆ, ಅವಕಾಶಗಳು ಕೂಡ ಸಾಕಷ್ಟಿವೆ. ಕ್ಲಾಸಿನ ಆಚೆಗೆ, ವಟಾರದ ಆಚೆಗೆ ನಿಮ್ಮ ಕಣ್ಣನ್ನು ವಿಸ್ತಾರ ಮಾಡಿಕೊಳ್ಳಿ. ಇವತ್ತು ಸಿಕ್ಕವಳು ಗೆಳತಿಯಾಗಿದ್ದರೆ ಅವಳನ್ನು ಇನ್ನಷ್ಟು ದಿನ ಗೆಳತಿಯನ್ನಾಗಿ ಇಟ್ಕೊಳ್ಳಿ. ಅವಸರಕ್ಕೆ ಬಿದ್ದು ಹೆಂಡತಿಯನ್ನಾಗಿ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಏನು ಹರಪ್ರಯತ್ನ ಮಾಡಿದರೂ ಕೂಡ ಅವಳನ್ನು ಮತ್ತೆ ಗೆಳತಿಯನ್ನಾಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಒಂದಷ್ಟು ದಿನ ಯಾವುದೇ ಕಮಿಟ್ಮೆಂಟ್ಗಳಿಲ್ಲದೆ ಗೆಳೆತನದಲ್ಲೇ ಗಿರ್ಕಿ ಹೊಡಿತಾ ಇರಿ. ಅವಳ ಸ್ಥಿರತೆ, ಅವಳ ಚಂದ, ಅವಳ ಬುದ್ಧಿವಂತಿಕೆ, ಕ್ರಿಯೇಟಿವಿಟಿ, ಮಾನಸಿಕವಾದ ಪ್ರಾಮಾಣಿಕತೆ, ದೇಹದ ವನಪು, ವಯ್ಯಾರ, ಅವಳ ಮನೆಯ ಸಂಸ್ಕೃತಿ, ಅದನ್ನು ಬದಲಿಸ್ಕೊಳ್ಳಬಲ್ಲಂಥ ತಾಕತ್ತು, ಸಹನಶೀಲತೆ, ಧೈರ್ಯ, ಕಡೆಗೆ ಅವಳಿಗೆ ನಿಮ್ಮ ಮೇಲಿರುವಂಥ ಪ್ರೀತಿಯ ನಿಜವಾದ ಆಳ, ವಿಸ್ತಾರ ಎಲ್ಲನೂ ನಿಮಗೆ ಮನದಟ್ಟಾಗಲಿ. ಅವೆಲ್ಲ ಖಚಿತಪಡಿಸಿಕೊಂಡ ನಂತರವೂ ಕೂಡ ಇವಳನ್ನು ಬಿಟ್ಟರೆ ಇನ್ನೊಬ್ಬಳು ಸಿಗಲಿಕ್ಕಿಲ್ಲ ಅಂತ ನಿಮಗೆ ನಿಜವಾಗಿಯೂ ಅನ್ನಿಸಿದ್ರೆ ಮಾತ್ರ ಅವಳ ಕಡೆಗೆ ಕೈಚಾಚಿ.